Hi, hello, welcome back to my channel. So 10ನೇ ತರಗತಿಯ ಹಕ್ಕಿ ಹಾರುತ್ತಿದೆ ಪೊಯಮ್, ಚಾಪ್ಟರ್ 2 ಪೊಯಮ್ ಇದು. ಸೊ ಎಲ್ಲ ರೀತಿಯ questions answer, MCQ questions, 1 marks questions ಎಲ್ಲ ಕವರ್ ಆಗಿದೆ. ಕವಿ ಪರಿಚಯ ಆಲ್ಸೋ. ಬಹು ಆಯ್ಕೆಯ ಕ್ವಶನ್ಸ್ಗಳು. ಸೊ ಬಹು ಆಯ್ಕೆ ಕ್ವಶನ್ಸ್ಗಳು ನಿಮ್ಮ ಮುಂದೆ ಉತ್ತರ ಸಮೇತ ಇಟ್ಟಿದ್ದೇನೆ. ಸಮ್ ಸ್ಪೆಷಲ್ ಬಹು ಆಯ್ಕೆ ಕ್ವಶನ್ಸ್ಗಳು. ಸೊ ಎಲ್ಲ ಗ್ರಾಮರ್ ರಿಲೇಟೆಡ್ ಇದೆ. ಸೊ ಎಲ್ಲ ಉತ್ತರದೊಂದಿಗೆ ನಿಮಗೆ ಕವರ್ ಆಗಿದೆ. ಇವೆಲ್ಲ ನಿಮಗೆ ಒಂದೊಂದು ಮಾರ್ಕ್ಸ್ಗೆ ಬರುವ ಚಾನ್ಸಸ್ ತುಂಬ ಇದೆ ಎಕ್ಸಾಮಲ್ಲಿ. ಮೊದಲೆರಡು ಪದಗಳಿಗೆ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಸೊ ನಿಮಗೆ ಉತ್ತರ ಸಮೇತ ಇಟ್ಟಿದ್ದೇನೆ. ಸೊ ಕ್ವಶನ್ ಆನ್ಸರಲ್ಲಿ ಬರುವ ಕ್ವಶನ್ಸ್ಗಳಲ್ಲಿ ಬರುವ ಚಾನ್ಸಸ್ ಇದೆ ಎಕ್ಸಾಮ್ಗಳಲ್ಲಿ ಕ್ವಶನ್ಸ್ಗಳು. ಸೊ ದಯವಿಟ್ಟು ಸರಿಯಾಗಿ ನೋಡ್ಕೊಳ್ಳಿ. ಸೊ ಹಾಗೆ ಹಕ್ಕಿ ಹಾರುತ್ತಿದೆ ನೋಡುತ್ತೀರಾ ಪದ್ಯದ ಸಾರಾಂಶ. ಸೊ ಪದ್ಯದ ಸಾರಾಂಶ ತುಂಬ ಚೆನ್ನಾಗಿ ವಿವರಣೆ ಮಾಡಿದ್ದೇನೆ ನಿಮಗೆ. ಸೊ ಉತ್ತರ ಸಮೇತ ಇದೆ, ನೋಡ್ಕೊಳ್ಳಿ.
ಸೊ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಪದ್ಯದಲ್ಲಿ ಬರುವಂಥ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕ್ವಶನ್ಸ್ಗಳು ನಿಮ್ಮ ಮುಂದೆ ಇದೆ. ಸೊ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಎಲ್ಲ ಉತ್ತರದೊಂದಿಗೆ ಇದೆ. ಸೊ ದಯವಿಟ್ಟು ಸರಿಯಾಗಿ ಗಮನ ಹರಿಸಿ. ಇಂಥದ್ದೆಲ್ಲ ಕ್ವಶನಲ್ಲಿ ಒಂದೊಂದು ಮಾರ್ಕ್ಸ್ಗೆ, ಎರಡೆರಡು ಮಾರ್ಕ್ಸ್ಗೆ ಬರುವ ಚಾನ್ಸಸ್ ಇರ್ತದೆ. 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ? ಸೊ ಪದ್ಯದ ಸಾರಾಂಶ ಬರೀರಿ ಅಂತ ಇದೆ. ಸೊ ಎಲ್ಲ ನಿಮ್ಮ ಮುಂದೆ ಉತ್ತರದೊಂದಿಗೆ ಇದೆ. ಸೊ ನೆಕ್ಸ್ಟ್ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತದೆ. ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಸೊ ಆಯ್ಕೆ ಸಂದರ್ಭ ಸ್ವಾರಸ್ಯ ನಿಮ್ಮ ಮುಂದೆ ಇದೆ. ಸೊ ನೋಡ್ಕೊಳ್ಳಿ ಸರಿಯಾಗಿ.
ಹೊಂದಿಸಿ ಬರೆಯಿರಿ. ಸೊ ಹೊಂದಿಸಿ ಬರೆಯಿರಿ ಉತ್ತರದೊಂದಿಗೆ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಭಾಷಾ ಚಟುವಟಿಕೆ, ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದ ಬರೆಯಿರಿ, ತತ್ಸಮ ತದ್ಭವ ಬರೆಯಿರಿ. ಸೊ ಎಲ್ಲ ನಿಮ್ಮ ಮುಂದೆ ಇದೆ. ಬಿಡಿಸಿ ಬರೀರಿ ಅಂತ ಇದೆ. ನೆಕ್ಸ್ಟ್ ಪದ್ಯದಲ್ಲಿ ಬರುವ ದ್ವಿರುಕ್ತಿಗಳನ್ನು ಪಟ್ಟಿ ಮಾಡಿ. ಸೊ ಎಲ್ಲ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ ಸಮೇತ ಇದೆ ನಿಮಗೆ. ಸೊ ದಯವಿಟ್ಟು ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವ್ಯಯ ಪದಗಳ ಯಾವ್ಯಾವ ಅವ್ಯಯಕ್ಕೆ ಸೇರಿವೆ ಎಂಬುದನ್ನು ಗುರುತಿಸಿ. ಸೊ ವಿತ್ ಆನ್ಸರ್ ಇದೆ. ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕೊಟ್ಟಿರೋ ಪದ್ಯ ಭಾಗದಲ್ಲಿ ಪೂರ್ಣಗೊಳಿಸಿ ಕಂಠಪಾಠ ಮಾಡಿ ಅಂತ ಐತೆ. ಸೊ FAQ questions ಇದೆ. ಸೊ ಒಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಬರುವ ಚಾನ್ಸಸ್ ಇರ್ತದೆ. So please like, share, subscribe ಹಾಗೂ 1ನೇ ತರಗತಿಯಿಂದ 12ನೇ ತರಗತಿವರೆಗೆ ಎಲ್ಲ ಕ್ವಶನ್ ಆನ್ಸರ್ಗಳು ನಿಮ್ಮ ಮುಂದೆ ಇಡ್ತೇನೆ. ಧನ್ಯವಾದಗಳು.